ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಗೆಳೆಯರ ಬಳಗದಿಂದ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಸನ್ಮಾನ, ಕುರಿ ನೀಡಿ ಗೌರವ ಸಲ್ಲಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪುತ್ರ, ಮಾಜಿ ಶಾಸಕರು ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಗೌರವಿಸಿದ ಮುಖಂಡರು. ಕಾರ್ಯಕ್ರಮದ ನಿಮಿತ್ತ ಆಗಮಿಸಿ ಮುದ್ದೇಬಿಹಾಳ ಮುಖಾಂತರ ಹೋಗುವ ಸಂದರ್ಭದಲ್ಲಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿರುವ ಮುಖಂಡ ಸದಾಶಿವ ಮಠ ಅವರ ಸಿದ್ದೇಶ್ವರ ಹೋಟೆಲ್ನಲ್ಲಿ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಗುತ್ತಿಗೆದಾರ ಸಿಬಿ ಅಸ್ಕಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಗೆಳೆಯರ ಬಳಗದ ನೇತೃತ್ವದಲ್ಲಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ರಾಯಣ್ಣ ಯುವ ವೇದಿಕೆ ಅಧ್ಯಕ್ಷ ಪಿಬಿ ಮಾತಿ, ನ್ಯಾಯವಾದಿಗಳು ಗೌರವಿಸಿದರು. ನಂತರ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ನಂತರ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ ಮತ್ತಿತರರು ಸೇರಿ ಸನ್ಮಾನಿಸಿ ಗೌರವಿಸಿದರು. ನಂತರ ತಾಲೂಕಿನ ಕವಡಿಮಟ್ಟಿ ಗ್ರಾಮಕ್ಕೆ ತೆರಳಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ಅಲ್ಲಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನಂತರ ಕುರಿಯನ್ನು ಯತೀಂದ್ರ ಸಿದ್ದರಾಮಯ್ಯ ಅವರ ಹೆಗಲ ಮೇಲೆ ಹಾಕುವ ಮೂಲಕ ವಿಶೇಷವಾಗಿ ಅಭಿಮಾನಿಗಳು ಗೌರವಿಸಿದರು. ಅಭಿಮಾನಿಗಳತ್ತ ಅವರು ಕೈಬೀಸಿ ಮುಂದೆ ಸಾಗಿದರು. ಮುಂಜಾಗ್ರತಾ ಕ್ರಮವಾಗಿ ಸಿಪಿಐ ಮಹಮ್ಮದ್ ಫಸೀಯುದ್ದೀನ್, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ಸದಾಶಿವ ಮಠ್, ಟಿ ವಿಜಯ ಭಾಸ್ಕರ್, ಸಂಗಪ್ಪ ಮೇಲಿನಮನಿ, ಹುಲಿಗೇಶ್ ಇಳಗೇರ, ಹುಸೇನ್ ಮುಲ್ಲಾ, ಮುತ್ತು ರಾಯಗೊಂಡ, ರವಿ ಅಮ್ರನ್ನವರ್, ಜೆಡಿ ಮುಲ್ಲಾ, ನ್ಯಾಯವಾದಿ ಪಿಬಿ ಮಾತಿನ್, ಬಿಬಿ ಗೌಡರ್, ಎಸ್ಎಸ್ ಬಿರಾದರ, ಬಿಎಚ್ ನಿವಾರ್, ಬಿವೈ ಮೇಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.